ದಕ್ಷ ಬ್ರಹ್ಮನಿಗೆ ನಮಸ್ಕರಿಸುವೆನು.
ವಿಜಯೀ ಭವ.
ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸಬೇಕು.
ಹಿರಿಯರಿಂದ ಹಿರಿಯರಿಗೆ ವಂದನೆ.
ದಕ್ಷ ಮಿತ್ರ, ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ. ಆದರೆ ಒಟುವಿನೊಳಗೊಂಡ ಬೀಜಕ್ಕೆ ಕುಂದಿಲ್ಲ ದಕ್ಷದೇವ.
ಜಾಲ ಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನಲ್ಲಿ ಹೇಳಿರಲಿಲ್ಲವೇ?
ಸದಮಲನೆ ದಕ್ಷಾಪತಿ ಸದಾ ಸುಶೀಲ ವಿನೋದ ಸದಮಲನೆ ಕೇಳೆ ಹೇಳಿದೆನೋ ನಿಮ್ಮ ಈ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ. ಆತನು ಆದರೂ ಮುಖ್ಯವಾಯಿತು.
ಏನು, ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ?
ಸಂಶಯವೇ ದಕ್ಷ ಬ್ರಹ್ಮ.
ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವಲೋಕದ ಕ್ಷೇಮವನ್ನು ಹಾರೈಸುತ್ತಿರುವರು.
ಏನು ಸಂಜೆ
ಸಾಕು ದಕ್ಷದೇವ, ಶಾಂತಿಯು ನೆಲೆಸಿರುವ ಶಾಂತಿ ಮೂರ್ತಿ ಮುಂಗಡೆಯಲ್ಲಿ ದಿಟ್ಟತನವೇ.
ಪರಮೇಷ್ಠೆ, ನೆರೆದ ಸುರಗಂಧರ್ವ ಗುಂಪಿನಲ್ಲಿ ನೀನೋರ್ವ ಹಿರಿಯನೆಂದು ಸಹನೆಯಿಂದ ಸುಮ್ಮನಿರಬೇಕಾಗಿರುವುದು. ಸಾಕು, ಬಾಯಿ ಮುಚ್ಚು.
ಮುಂದುವರಿಯುವ ದಕ್ಷ ಬ್ರಹ್ಮ.
ಮುಂದುವರಿದರೆ ಮಹೇಶನ ಭಯವಿಲ್ಲ ಭೃಗುದೇವ.
ನಾನು ಮಯಸ್ಸು ಭಯಕ್ಕಾಗಿ ಹೇಳಲಿಲ್ಲ, ನಿನ್ನ ಇಷ್ಟಕ್ಕಾಗಿ ಹೇಳಿದೆನು.
ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ, ಸದಾಶಿವನನ್ನು ಹೊಗಳುತ್ತಿರುವರ ಗೊಡ್ಡು ಬ್ರಹ್ಮನನ್ನು. ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಅವನೆಲ್ಲಿ ಅವನೆಲ್ಲಿ ಸಾಂಬ ಶಿವ?
ಅಲ್ಲಿ ನೋಡು ದಕ್ಷ ಬ್ರಹ್ಮ, ಮಾಲಾಧರನು, ಭಸಿತಾಂಗ ಭೂಷಿತನು, ಆ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತ.
ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ನೆರೆದ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ಅವನೇಕೆ ಸ್ತಬ್ಧನಾಗಿ ಕುಳಿತಿರುವನು?
ದಕ್ಷ ರಾಜ, ಅವನು ಒಡೆಯ ಭಾವಂದಿರ ಮೌನ ಭಾವ.
ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸರ್ವೇಶ್ವರನು ಇಲ್ಲ, ಅವನೋರು ಸುರವೇಷ ಧರಿಸುವ ಮೂರು ಬಾರಿ.
ದೇವ, ಮಾರಿ ಎಂದೆನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುನಿ ಮುರಿದು ಮೊರೆದೇಳುವ ಧನಂಜಯನಂತೆ ಮನ್ನಿಸಿ ಮನವಿಡಬೇಕು.
ಅಂತೆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು.
ನಿನಗಾದ ಪರಿಭವವನ್ನು ಜ್ಞಾಪಕಗಳು ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವನು.
ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರತ್ವವೂ ಬೇಡ.
ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಓಡುತ್ತಿರುವ ನಾಟ್ಯ ರಾಣಿ, ಇದೆಲ್ಲ ನಿನ್ನ ಕ್ಷೀರಾಬ್ಧಿಯ ರಂಗಭೂಮಿ. ಕೇಳಿದೆ ಆ ಭೃಗುದೇವ ಈ ದೇವತೆಗಳ ಮಾತನ್ನು?
ದಕ್ಷ ರಾಜ, ಸದಾಶಿವನು ಶೃಂಗಾರ ಶೃಂಗಾರ ನಾಗಭರಣನಲ್ಲವೇ?
ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯ ಸರಮಾಲೆಯನ್ನು ಕಟ್ಟಿಕೊಂಡು ಕೋರರಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಮುದಿ ಹಾವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪುರುಷನು ನಿನಗೆ ನಾಗಾಭರಣ ಶೃಂಗಾರವೇ?
ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬಾರದು. ನಿನ್ನ ಭಾವವನ್ನು ಪಾಸವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ವೃಥಾ ಲಾಪನ ಮಾಡಬೇಡ ದಕ್ಷ.
ದದೇಶಿ, ಸಂಬಳವಿಲ್ಲದೆ ಹೊಗಳು ಹೊಗಳು ಪಟ್ಟ ನೀನಾದೆ ಈ ಸಾಂಬ ಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಕೌಪೀನವನ್ನು ಸುತ್ತಿಕೊಂಡು, ಶರೀರಕ್ಕೆ ಎಳದ ಬೂದಿಯನ್ನು ಬಳಿದುಕೊಂಡು, ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿ ಅಲೆಯುವ ಈ ಭಿಕ್ಷುಕರು ನಿನಗೆ ಭಸ್ಮ ಪೂಸಿದರೆ.
ದಕ್ಷವೀರ, ಕನಕ ಮಂದಿರನೆಂದು, ಭಕ್ತ ವೀರನೆಂದು, ಸರ್ವೇಶ್ವರನೆಂದು ಪರಶಿವನಿಗೆ ಮಗಳಾದ ಸತಿಯನ್ನು ಕೊಟ್ಟಿದ ವೈಭವವನ್ನು ಮರೆತೆಯ?
ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು ದೇವ. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನವಾಸಿಗೆ, ಹಸುವೆಯಲ್ಲಿ ಸಂತೆಯಲ್ಲಿ ಒಂದು ಎತ್ತು ಒತ್ತು ಮಾರುವ ಒಂದು ಮುನಿ ಎತ್ತನ್ನು ವಾಹನ ಮಾಡಿಕೊಂಡಿರುವ ಈ ಬಂಡ ಪರಶಿವನಿಗೆ.